ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಕರ್ನಾಟಕ ರಾಜ್ಯ ರೈತರ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಮಾದೇವಪ್ಪ ಅವ್ರ ಜೊತೆ ಇದ್ದೀನಿ. ಬನ್ನಿ, ನಮ್ಮ ಬಂಡೀಪುರ ರಾಷ್ಟ್ರೀಯ ಹೆದ್ದಾರಿಯ ರಾತ್ರಿ ಸಂಚಾರ ನಿಷೇಧದ ಕುರಿತು ಆ, ಅವ್ರ ಬಳಿ ಅವರ ಅಭಿಪ್ರಾಯವನ್ನು ಕೇಳೋಣ. ಸರ್, ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ?
ಕರ್ನಾಟಕದ ಎಲ್ಲ ರೈತ ಬಂಧುಗಳೇ, ಭಾರತದ ರೈತ ಬಂಧುಗಳೇ, ಇವತ್ತು ಏನು ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಇಡೀ ದೇಶದಲ್ಲಿಯೇ ಬಂಡೀಪುರ ಅಭಯಾರಣ್ಯ ಅಂತ ಏನು ಹೆಸರಾಗಿದೆ, ಹುಲಿನಾಡು ಅಂತ ಹೆಸರಾಗಿದೆ. ಇದಕ್ಕೆ ಎರಡು ಸಾವಿರದ ಹದಿನೈದರಲ್ಲೇ ರಾತ್ರಿ ಸಂಚಾರವನ್ನ ನಿಷೇಧ ಮಾಡಿರ್ತಕ್ಕಂಥದ್ದನ್ನ ನಾವು ಕೇಳಿದ್ದೀವಿ. ಹಿಂದೆ ಇದ್ದಂಥ ಸರ್ಕಾರನೂ ಕೂಡ ರಾತ್ರಿ ಸಂಚಾರವನ್ನ ತೆರವು ಮಾಡಬೇಕು ಅಂತಂತ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಬಲವಾಗಿ ಹೋರಾಟವನ್ನು ಮಾಡಿ ಯಾವುದೇ ರೀತಿ ರಾತ್ರಿ ಸಂಚಾರಕ್ಕೆ ಅವಕಾಶ ಕೊಡಬಾರದು ಅಂತ ಹೇಳಿದ್ವಿ. ಇತ್ತೀಚಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರ ಇದ್ರೂ ಕೂಡ ರಾಜ್ಯ ಸರ್ಕಾರ ಇಲ್ಲಿ ರಾತ್ರಿ ಸಂಚಾರಕ್ಕೆ ತೆರವು ಮಾಡೋದು ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ರಿಟ್ ಹಾಕೋದಕ್ಕೆ ಹೋಗ್ತಾ ಇದೆ ಎಂಬ ಒಂದು ಮಾಹಿತಿಯೊಂದಿಗೆ ಈ ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಹೋರಾಟವನ್ನು ಪ್ರಾರಂಭ ಮಾಡುವಂತ ದಿನ ಬರ್ತಾ ಇದೆ. ಇಲ್ಲಿ ರಾತ್ರಿ ಸಂಚಾರವನ್ನ ನಿಷೇಧ ಮಾಡಿರುವುದರಿಂದ ರೈತರಿಗೆ ಬಹಳ ಅನುಕೂಲವಾಗಿದೆ. ಯಾಕೆಂತಂದ್ರೆ ರಾತ್ರಿ ವೇಳೆ ವಾಹನಗಳು ಸಂಚಾರ ಮಾಡಿದಂತ ಸಂದರ್ಭದಲ್ಲಿ ನಾಡಿ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳು ನಾಡಿನ ಹತ್ರ ಬಂದು ವನ್ಯಜೀವಿ ಮತ್ತು ಮಾನವ ಸಂಘರ್ಷಗಳು ಹೆಚ್ಚು ನಡೀತಕ್ಕಂಥದ್ದನ್ನ ನಾವು ಕಂಡಿದ್ದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿ ಆ ರೀತಿ ಸಂಘರ್ಷಣಗಳು ಹೆಚ್ಚು ನಡೆದೇ ಇರುವ ಕಾರಣ ಈ ರಾತ್ರಿ ಸಂಚಾರವನ್ನು ಯಾವುದೇ ಕಾರಣಕ್ಕೂ ಕೂಡ ತೆರವು ಮಾಡಬಾರ್ದು, ಇದು ಯಥಾಸ್ಥಿತಿ ಈಗ ಏನಿದೆ ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ. ಮತ್ತೆ ಇದೇನಾದ್ರೂ ನೀವು ಮಾಡೋದೇ ಆದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೊರಲಿನಿಂದ ಎಲ್ಲಾ ರೈತರನ್ನು ಸೇರಿಸಿ ಬೃಹತ್ತಾದ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತದೆ. ನೀವು ಸಂಚಾರವನ್ನ ತೆರವು ಮಾಡಿ ರಾತ್ರಿ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ತಕ್ಕಂಥ ರಾಜ್ಯ ಸರ್ಕಾರಗಳು ಆ ಏನೋ ಅರಣ್ಯ ಒಳಗಡೆ ಇರ್ತಕ್ಕಂತಹ ರೆಸಾರ್ಟ್ಗಳನ್ನ ತೆರವು ಮಾಡಿ ಫಸ್ಟು. ಆ ತೆರವು ಮಾಡಿದ್ರೆ ಪ್ರಾಣಿಗಳು ಬದುಕೋದಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಆ ರೆಸಾರ್ಟ್ಗಳನ್ನ ಕಟ್ಟಿ ಅವರು ಅಲ್ಲಿ ಆ ವಿಜೃಂಭಣೆಯಿಂದ ವಿದ್ಯುತ್ತನ್ನ ಅಲಂಕಾರವಾಗಿ ಹಾಕೊಂಡು ಒಳಗಡೆ ಇರ್ತಕ್ಕಂಥ ಪ್ರಾಣಿಗಳು, ಅಂದ್ರೆ ಕಾಡಿನ ಒಳಗಡೆ ಇರ್ತಕ್ಕಂಥ ಪ್ರಾಣಿಗಳು ನಾಡಿಗೆ ಬಂದು ನಮ್ಮ ರೈತರ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥದ್ನ ಇತ್ತೀಚಿನ ದಿನಗಳಲ್ಲಿ ನೋಡಿದೀವಿ. ಮೊದಲು ನೀವು ಒಳಗಡೆ ಇರ್ತಕ್ಕಂತಹ ರೆಸಾರ್ಟ್ಗಳನ್ನ ತೆರವು ಮಾಡಿ, ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಇದಕ್ಕೆ ರಾತ್ರಿ ಸಂಚಾರವನ್ನ ತೆರವು ಮಾಡೋಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳಿ ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಚಾಮರಾಜನಗರ ಜಿಲ್ಲಾ ರೈತ ಸಂಘದ ಅಧ್ಯಕ್ಷನಾಗಿ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೇನೆ.
ಸರ್, ಈ ವಿಚಾರವಾಗಿ ಆ, ಯಾವುದೇ ಸರ್ಕಾರಗಳು ಕೂಡ ಬಂದರೂ ಕೂಡ ಈ ವಿಚಾರವಾಗಿ ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಮರ್ತಿದ್ದಾವೆ ಅನಿಸುತ್ತಾ ನಿಮಗೆ?
ಹೌದು, ಸರ್ಕಾರಗಳು ಈ ಕಾಡನ್ನ ಬೆಳೆಸ್ಬೇಕು, ಈ ನಾಡಿನ ಜನತೆಗೆ ನಾವು ಒಳ್ಳೆಯ ಆ, ಪ್ರಕೃತಿಯನ್ನು ಕೊಡಬೇಕು, ಮಳೆ ಬೆಳೆ ಸಂತುಷ್ಟಿ ಆಗಾದ್ರೆ ಇಡೀ ದೇಶ ಮತ್ತು ರಾಜ್ಯದ ಜನ ಬಹಳ ಅನುಕೂಲದಿಂದ ಇರ್ತಾರೆ ಎಂಬುದನ್ನ ಮರೆತು ಇವರ ರಾಜಕೀಯ ಲಾಭಕ್ಕಾಗಿ ಇವ್ರಿಗೆ ಒಂದು ದಿನ ಬಂದು ಕಾಡಂಚಿನಲ್ಲಿ ಇರ್ತಕ್ಕಂಥ ಗ್ರಾಮಗಳಲ್ಲಿ ವಾಸ ಮಾಡಿ ಅಲ್ಲಿ ಬದುಕ್ತಕ್ಕಂಥ ಜನರ ಜೀವನವನ್ನ ನೋಡಿದ್ರೆ ಇವ್ರಿಗೆ ಅರ್ಥ ಆಗುತ್ತೆ. ಐಷಾರಾಮಿ ಬದುಕು ಮಾಡ್ಕೊಂಡು ಎ ಸಿ ರೂಮಲ್ಲಿ ಕುತ್ಕೊಂಡು ಇವರು ಕಾನೂನನ್ನ ತಿದ್ದುಪಡಿ ಮಾಡ್ತಕ್ಕಂಥದ್ರಲ್ಲಿ ಸಾಮಾಜಿಕವಾಗಿ ಇವರು ಎರಡಿದ್ದಾರೆ. ಇವರು ಕಾನೂನಿನ ಅರಿವಿಲ್ಲ, ಮತ್ತೆ ಜನರ ಸೇವೆ ಮಾಡ್ತೀವಿ ಅಂತ ಹೇಳಿ ಇವರು ಮಾರಾಟ ಮಾಡೋದಕ್ಕೆ ಹೋಯ್ತಾ ಇದ್ದಾರೆ ಅನ್ನೋದು ನನ್ನ ಒಂದು ಒಕ್ಕಲಿನ ಒತ್ತಾಯವಾಗಿದೆ.
ಒಂದ್ ವೇಳೆ ಈ ರಾತ್ರಿ ಸಂಚಾರವನ್ನ ತೆರವುಗೊಳಿಸಿದ್ರೆ ನೀವು ಉಗ್ರ ಹೋರಾಟ ಮಾಡ್ತೀರಾ?
ಹೌದು, ಖಡಕ್ ಖಂಡಿತವಾಗಿ ನೂರಕ್ಕೆ ನೂರು ಸತ್ಯ. ಏನಾದ್ರೂ ಇವರು ಯಾವುದೇ ಬೇರೆ ರೀತಿ ಇವರ ವ್ಯವಸ್ಥೆ ಒಳಗಡೆ ಅಂದ್ರೆ ರಾಜಕೀಯ ಲಾಭಕ್ಕಾಗಿ ಇವ್ರು ಏನಾದ್ರು ತೆರವು ಮಾಡೋದು ಆದ್ರೆ ನಾವು ಸಂಘಟನೆಗಳು, ರೈತ ಸಂಘಟನೆ ಅಂತ ಏನಿಲ್ಲ, ಎಲ್ಲಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲಾ ಸೇರಿ ಒಟ್ಟಾರೆ ಒಂದು ಬೃಹತ್ತಾದ ಚಳುವಳಿಯನ್ನ ಮಾಡಬೇಕಾದಂತ ಸಂದರ್ಭ ಬಂದಿದೆ. ಅದು ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಇವ್ರನ್ನ ತೆರವು ಮಾಡಕ್ಕೆ ಅವಕಾಶ ಮಾಡಿಕೊಡ್ಲಾ ಅಂತಕ್ಕಂಥದ್ನ ನೇರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಹೇಳಕ್ ಇಚ್ಛೆ ಪಡ್ತೇನೆ.